ಹೋಯಿತು, ನಿರ್ಮಾಣವಾಗಿ ಹೋಯಿತು. ನಡೆದು ಹೋದಂತ ಈ ಕಥೆಯನ್ನು ಹೀಗೆ ಮೆಲುಕು ಹಾಕ್ತಾ ಇದೇ ಸ್ಥಳದಲ್ಲಿ ನಾನು ಬಹಳ ಹೊತ್ತು ನಿಂತೆ ಅಂತಾದ್ರೆ ಭೀಮನೋ ಭೀಮನ ಕಡೆಯವರು ನನ್ನನ್ನು ಬಿಟ್ಟಾರೇನು? ಹಾಗಾದ್ದರಿಂದ ಇಲ್ಲಿ ಬಹಳ ಹೊತ್ತು ನಿಲ್ಲುವುದು ಯೋಗ್ಯವಾದದಲ್ಲ. ಕಾರಣ
ಕರದ ಗದೆಯು ಪೆಗಲೊಳಾದ ಸುಯೋಧನು ಹರಿವುದಿಯ ರಘುದೋ ಗುಳಿಯ ಹೆಮ್ಮಡುವ ಉತ್ತರಿಸಿ ಹರಿವುದಿಯ ರಘುದೋ ಗುಳಿಯ ಹೆಮ್ಮಡುವ ಉತ್ತರಿಸಿ ರಣಧಾರಿಣಿಯು ಓರ್ವನೆ ಬರುತ್ತೀರ್ತನೇನೆಂಬೆ ವಿಸ್ಮಯವು ಹರಿವುದಿಹ ರಘುದೋ ಗುಳಿಯ ಹೆಮ್ಮಡುವನು ತರಿಸಿ ರಣಧಾರಿಣಿಯು ಓರ್ವನೆ ಬರುತ್ತೀರೇ ಭೀತಿಯೊಳುದಾನಿರೇ ಕುರುಕುಲನಾಥನನ್ನರಸಿ ಸಂಜಯ ಬರುತ್ತೀರೇ.
ಸುಯೋಧನ, ಓ ಹಸ್ತಿನಾವತಿಯ ಸಾಮ್ರಾಟ, ಎಲ್ಲಿರುವೆ? ರಣಧಾರುಣಿಯಲ್ಲಿ ನಿನ್ನನ್ನ ಹುಡುಕುತ್ತಾ ಬರುತ್ತಿದ್ದೇನೆ. ಅದು ಅದೋ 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 ಒಂದೆಡೆಗೆ ಹದ್ದು ಕಾಗೆಗಳ ಹಾರಾಟ, ಇನ್ನೊಂದೆಡೆಗೆ ನಾಯಿ ನರಿಗಳ ಕೂಗಾಟ, ಮತ್ತೊಂದೆಡೆಗೆ ಭೂತ ಪ್ರೇತಗಳ ಓಡಾಟ. ಹದಿನೆಂಟು ದಿವಸಗಳ ಹಿಂದೆ ಕೌರವ ಪಾಂಡವರು ಕೂಡಿ ಆಡುತ್ತಿದ್ದ ಹಸ್ತಿನಾವತಿಯ ಸಭಾಂಗಣ ಇಂದು ಕುರುಕುಲದ ಸಮರಾಂಗಣ. ಕೂಡಿ ಆಡುತ್ತಿರುವ ಪಾಂಡವರು ಕೌರವರು ಒಬ್ಬರನ್ನೊಬ್ಬರು ಹಿರಿದು ತೇರಿದು ಕೊಲ್ಲಲು ಹೊರಟ ವಿರೋಧಿಗಳು ಎಂತವರೆಲ್ಲ ಮರಣ ಹೊಂದಿ ರಾಶಿ ರಾಶಿಯಾಗಿ ಬಿದ್ದಿದೆ.
ರಕ್ತ ಕಾಲುವೆಯಾಗಿ ಹರಿಯುತ್ತಾ ಇದೆ. ಇಂತಹ ಘೋರ ಕ್ರೂರವಾದಂತಹ ಸ್ಮಶಾನದಲ್ಲಿ ಸುಯೋಧನನ್ನು ನಡೆಸುತ್ತಾ ಅರಸುತ್ತಾ ಬರುತ್ತಿದ್ದೆ.
ಹ್ಮ್
ಅದು ಅದು ಹಸ್ತಿನಾವತಿಯ ಸಿಂಹಾಸನ, ಭವ್ಯವಾದಂತಹ ಕಂಗೊಳಿಸುತ್ತಿರುವ ಸಿಂಹಾಸನ ದಾಯಾದಿ ಮತ್ಸರ್ಯದ ಮಹಾಜ್ವಾಲೆಯಲ್ಲಿ ಸಿಕ್ಕು ಹೊತ್ತೆ ಕತ್ತೆ ಒಗೆದು ಕಬರಿ ಬೂದಿಯಾಗಿ ಹೋದಂತ ದುರಂತ ಸನ್ನಿವೇಶವನ್ನ ಕಾಣುತ್ತಾ ಇದ್ದೇನೆ. ಹೌದು, ಇದನ್ನೆಲ್ಲ ನೋಡಿ ನನ್ನ ಪಾಲಿಗೆ ಒಂದು ಕರ್ತವ್ಯವನ್ನು ನಾನಿಟ್ಟುಕೊಂಡದ್ದು. ಅಂಗೈಯಲ್ಲಿ ನಾನೆಲ್ಲವನ್ನೂ ಕುರುಕ್ಷೇತ್ರದಲ್ಲಿ ಏನು ನಡೆಯುತ್ತದೆ ಎನ್ನುವುದನ್ನ ನೋಡಿ ತಿಳಿಯುವಂತಹ ವರವನ್ನ ಹೊತ್ತವ ನಾನು.
ಹ್ಮ್
ಹಾಗಾಗಿಯೇ ಈ ಹಸ್ತಿನಾವತಿಯ ಅನ್ನದ ಋಣವನ್ನ ತಿಂದ ಕಾರಣಕ್ಕಾಗಿ ಅದನ್ನ ತೀರಿಸುವುದಕ್ಕಾಗಿ ಪ್ರತಿನಿತ್ಯವೂ ಎಲ್ಲಿ ಏನು ನಡೆಯುತ್ತದೆ ಎನ್ನುವುದನ್ನ ಕಣ್ಣಲ್ಲಿ ಕಂಡ ಹಾಗೆ ಹೋಗಿ ಅಂಧನಾದ ಧೃತರಾಷ್ಟ್ರನಿಗೆ ಹೇಳುವುದು ನಾನಿಟ್ಟುಕೊಂಡ ಕರ್ತವ್ಯ ಆಗಿದ್ರೆ, ಅಂಗೈಯನ್ನು ಬಿಚ್ಚಿ ನೋಡಿದಾಗ ಬಿಚ್ಚಿ ನೋಡಿದಾಗ ಹದಿನೆಂಟನೆಯ ದಿನದ ಈ ರಣಕ್ಷೇತ್ರದಲ್ಲಿ ಸುಯೋಧನ ಎಲ್ಲಿಯೂ ಕಾಣುತ್ತಿಲ್ಲ, ಎಲ್ಲಿಯೂ ಕಾಣುತ್ತಿಲ್ಲ.
ಹ್ಮ್
ಹಾಗಿದ್ರೆ ಭೀಷ್ಮರ ದ್ರೋಣ ರಕ್ತ ಹಾರವಾದದ್ದು, ದ್ರೋಣರ ರಕ್ತ ಹುಳಿಯಾದದ್ದು, ಕರ್ಣನ ರಕ್ತ ಉಪ್ಪು ಎಂದು ಎಲ್ಲ ರಣಚಂಡಿ ನನ್ನೊಡೆಯನ ಕತ್ತಲ ಎಂದು ಈ ಸುಖವಿಟ್ಟೆಯ ಇಲ್ಲ, ನನ್ನೊಡೆಯ ಸತ್ತಿಲ್ಲ.
ಕುರುಕುಲನಾಥನನ್ನರಸಿ ಸಂಜಯ ತೆರಳುತ್ತೀರೆ.
ಸುಯೋಧನ,
ರಣಧಾರಿಣಿಯೋಳು ಓರ್ವನೆ ಬರುತ್ತಿರೆ.
ಸುಯೋಧನ
ಯಾರು? ಎಲ್ಲೋ ಕೇಳಿದಂತ ಧ್ವನಿ. ಯಾರು?
ಪ್ರಭು,
ಯಾರು?
ಹಸ್ತಿನಾವತಿಯ ಸಾಮ್ರಾಟ.
ಕುರುಕುಲನಾಥನನು ಕಾಣದ ಸಂಜಯ ಗಾಲ್ಗೆರಗಿ ಬೆಸಗೊಂಡ ಪೊಡವಿ ಭಾಗ್ಯದಾಯಕ ಪೊಡವಿ ಬಾಲಕ ಭಾಗ್ಯದಾಯಕ ನುಡಿಯದೆಲ್ಲಿಗೆ ನಡೆವೆ ಮೆಲ್ಲನೆ, ನುಡಿಯದೆಲ್ಲಿಗೆ ನಡೆವೆ ಮೆಲ್ಲನೆ.
ಪ್ರಭು, ನೀನು ಹಸ್ತಿನಾವತಿಯ ಸಾಮ್ರಾಟ, ಅಖಂಡ ಭರತ ಖಂಡದ ಚಕ್ರವರ್ತಿಯಾಗಿ ಮೆರೆದವರು ಎನ್ನುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಮೊನ್ನೆ ಬಂದಂತಹ ಕೃಷ್ಣನೇ ಸಾರಿದ್ದಾನೆ, ಅರಸ ಮುನಿ ದಿಹೆ ಯಾಕೆ ನಿನ್ನ ಅರಸೊತ್ತಿಗೆಯನ್ನು ಒಪ್ಪಿಕೊಂಡಿದ್ದಾನೆ ಪ್ರಭು. ಒಂದು ಕಾಲದಲ್ಲಿ ಹಸ್ತಿನಾವತಿಯಲ್ಲಿ ಅರಾಜಕತೆ ತುಂಬಿದಾಗ ಸ್ವ ಮೃಗರಾಜನಾದ ಸಿಂಹದಂತೆ ಹಸ್ತಿನಾವತಿಯ ಸಿಂಹಾಸನವನ್ನೇ ಸಾಮ್ರಾಟನಾಗಿ ಮೆರೆದವರು, ಬಾನಂಗಳದಲ್ಲಿ ಚಂದ್ರನಾಗಿ ರಾರಾಜಿಸಿದವರು, ಅನಾಥರಾಗಿ ಬಂದವರಿಗೆ ದಾರಿ ತೋರಿದವರು, ದೀನ ಬಂಧು ಎಂದು ಕರೆಸಿಕೊಂಡವರು. ಇಂತಹ ಸಂದರ್ಭದಲ್ಲಿ ಯುದ್ಧವನ್ನು ಸಂಘಟಿಸಲ್ಪಟ್ಟಿತು. ಹದಿನೇಳು ದಿನಗಳು ಕಳೆದು ಹದಿನೆಂಟನೆಯ ದಿನ ಅರಸುತ್ತಾ ಬರುತ್ತಾ ಇದ್ದೆ. ಎಲ್ಲಿ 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 ಅಂತ ಕಂಡ್ರೆ ನಿನ್ನವರು ಯಾರು ನಿನ್ನವರು ಯಾರೂ ಇಲ್ಲ, ಎಲ್ಲ ಮಣ್ಣಾಗಿ ಹೋಗಿದ್ದಾರೆ ಎಂದು ವ್ಯಥೆ ಪಟ್ಟೆ. ಅಲ್ಲ, ನಿನ್ನನ್ನೀಗ ಕಂಡೆ, ಇದು ನನ್ನ ಪುಣ್ಯದ ಫಲ, ನಿನ್ನ ಭಾಗ್ಯದ ಫಲ, ಸಂತೋಷ ಪಡಲೆ ಸುಯೋಧನ. ಇಂತಹ ರಣಾಂಗಣದಲ್ಲಿ ಸಾಗಿ ಬರುತ್ತಾ ಇದ್ದೆ. ನೀನು ಸಾಮ್ರಾಟ ಬರುವ ಕಾಲದಲ್ಲಿ ಹಸ್ತಿನಾವತಿಯಲ್ಲಿ ರತ್ನ ಕಂಬಳಿಯನ್ನು ಹಾಸಿಡುತ್ತಿದ್ದೆ. ಕಾಲಿಗೆ ನಿನ್ನ ಪಾದಕ್ಕೆ ಅದೇನಾದರೂ ಸ್ಪರ್ಶ ಆದರೆ ನೋವಾದೀತು ಎಂಬ ಕಾರಣದಿಂದ ಅದರ ಮೇಲೆ ಮಲ್ಲಿಗೆಯನ್ನ ಹಾಗೆ ನಿನ್ನ ಹೂವನ್ನು ಹಾಸಿ ಸ್ವಾಗತಿಸು. ಅನೇಕ ಅರಸು ಮಕ್ಕಳು ನಿನ್ನ ಪದ ಕಮಲದಲ್ಲಿ ಬಂದು ಎರಗಿ ಚೀ ಎಂದು ಹೇಳುತ್ತಿದ್ದರು. ಅಂತಹ ಕಾಲದಲ್ಲಿ ಒಬ್ಬನೇ ಮೆಲ್ಲನೆ ಯಾರಿಗೂ ಏನನ್ನು ಹೇಳದೆ ಸಾಗ್ತಾ ಇದ್ದ. ಸುಯೋಧನ, ಸುಯೋಧನ, ಇದಕ್ಕೆಲ್ಲ ಕಾರಣ ಇಂದು
ಇಂದು ನಿನ್ನಯ ಮಂದಮತಿಯೋಳು ಸಂದರೆಲ್ಲರೂ
ಪ್ರಭು
ಉಳಿದೆವೋ.
ನೀನು.
ಇಂದು ನಿನ್ನಯ ಮಂದಮತಿಯೋಳು ಸಂದರೆಲ್ಲರೂ ಉಳಿದೆವೋರ್ವನೇ. ಮಂದಭಾಗ್ಯರು ನಾವು,
ಹೌದು ಪ್ರಭು.
ಮಂದಭಾಗ್ಯರು ನಾವು ಶಿವ ಶಿವ ಎಂದು ಸಂಜಯ ಮರುಗಿದ ಚಿಂತೆಗೊಂಡು ಆ.
ಪ್ರಭು, ಯುದ್ಧ ಪ್ರಾರಂಭವಾಗುವಾಗ ಹದಿನೆಂಟು ಅಕ್ಷೋಹಿಣಿಯ ಸೇನೆ ನಿನ್ನ ಬಲಕ್ಕೆ ಬಂದು ಸೇರಿ ನಾ ಮುಂದು ನಾ ಮುಂದು ನಾ ಮುಂದು ಜೀಯ ಅಪ್ಪಣೆ ಕೊಡು ಎನ್ನುವುದಾಗಿ ಹೇಳಿ ಎಲ್ಲ ಏನಾಗಿ ಹೋದರು.
ಸಂಜಯ,
ಕುರುಕ್ಷೇತ್ರದ ಈ ಮಣ್ಣಿನಲ್ಲಿ ಮಣ್ಣಾಗಿ ಹೋದರು, ಪುಡಿಯಾಗಿ ಹೋದರು. ಇದಕ್ಕೆಲ್ಲ ಏನು ಕಾರಣ ಪ್ರಭು? ಬಲದ ಕೊರತೆ ನಿನ್ನ ಈ ದುಸ್ಥಿತಿಗೆ ಕಾರಣ ಎಂದು ಭಾವಿಸುವುದಿಲ್ಲ. ಕಾರಣ ನಿನ್ನ ಮಂದಬುದ್ಧಿಯಲ್ಲದೆ ಬೇರೆ ಇಲ್ಲ ಸುಯೋಧನ. ಕೃಷ್ಣನನ್ನ ವಶಪಡಿಸಿಕೊಳ್ಳಲಿಕ್ಕೆಂದೊಂದು ಹೋದೆ, ಅಲ್ಲಿಯೂ ನಿನ್ನ ಬುದ್ಧಿ ಚಾತುರ್ಯದಿಂದ ಅವನನ್ನು ವಶಪಡಿಸಿಕೊಳ್ಳಲಾರದೆ ಹೋದೆ. ಅಜ್ಜಯ್ಯ ಭೀಷ್ಮನಿಗೆ ಸೇನಾಧಿಪತ್ಯವನ್ನು ಕಟ್ಟುವುದಕ್ಕೆ ಹೋದೆ. ಆ ಮಗನೇ, ದಿನಕ್ಕೆ ಹತ್ತು ಸಾವಿರ ಮಕುಟ ಮರ್ದನದ ತಲೆ ಕಡಿದು ಚೆಲ್ಲುತ್ತೇನೋ ಎನ್ನುವುದಾಗಿ ಒಂದು ಪಾಂಡವರ ತಲೆ ತೆಗೆದುಕೊಡು ಅಂತ ಹೇಳಿದ್ದು. ಅಲ್ಲಿಯೂ ಅದು ನಿನಗೆ ಸೂಚಿಸಲಿಲ್ಲ ಎಂತಾದರೆ ಈ ಸೋಲಿಗೆ, ಈ ಸಾವಿನ ಅಂಚಿಗೆ ಬರುವುದಕ್ಕೆ ನಿನ್ನ ಮಂದಬುದ್ಧಿಯೇ ಕಾರಣ ಎಂದು ನಾವು ನಮ್ಮಂತವರು ಹೇಳಿದರೆ ಏನು ಉತ್ತರ ಹೇಳಬಲ್ಲೆ ಸುಯೋಧನ? ಏನು ಉತ್ತರ ಹೇಳಬಲ್ಲೆ ಪ್ರಭು?
ಸಂಜಯ, ಆದ ಹುಣ್ಣಿನ ಮೇಲೆ ಯಾಕೆ ಕಾದ ಬರೆ ಎಳಿತಾ ಇದ್ದೀಯಪ್ಪ? ಮೊದಲೇ ಬಂಧು ಬಾಂಧವರನ್ನ ಕಳೆದುಕೊಂಡು ಹತಾಶೆ ನಿರಾಸೆ ಮಠದಲ್ಲಿ ತೇಲುತ್ತಿರುವಾಗ ಮತ್ತದನ್ನೇ ನೆನಪು ಮಾಡಿಕೊಟ್ಟು ನನ್ನನ್ನು ಯಾಕೆ ಯಮಯಾತನೆಗೆ ಗುರಿ ಮಾಡ್ತಾ ಇದ್ದಿ ಸಂಜಯ?
ಹಾ ನಡೆದದ್ದಲ್ಲವೇ ಪ್ರಭು?
ಯಾಕೆ ಯಮಯಾತನೆಗೆ ಗುರಿ ಮಾಡ್ತಾ ಇದ್ದಿ? ನಡೆದು ಹೋದಂತ ಈ ಅಹಿತಕಾರಕವಾದ ಘಟನಾವಳಿಗಳಿಗೆ ನನ್ನ ಮಂದಬುದ್ಧಿಯೋ ಅಲ್ಲ ನಿಮ್ಮಂಥವರ ದೌರ್ಭಾಗ್ಯವೋ ಕಾರಣ ಅಲ್ಲ ಸಂಜಯ.
ಮತ್ತೇನು ಪ್ರಭು?
ಇದಕ್ಕೊಂದು ಪ್ರಬಲವಾದ ಹಿನ್ನೆಲೆ ಇದೆ.
ಯಾವುದದು?
ಆದಡಲೆ ಸಂಜಯನೆ ನೀಗೆ ಆದಡಲೆ ಸಂಜಯನೆ ನೀ ಕೇಳು. ಆದಿ ಸುಕೃತ ವಿಶಾಲ ವನವದು ಆದಿ ಸುಕೃತ ವಿಶಾಲ ವನವದು ಸೀರು ಹೋದರೆ ವಿಶಾಲ ವನವದು ಸೀರು ಹೋದರೆ ಜಯ ಸಿರಿಯು ಜಂಗುಳವ ಜಾರಿದರೆ ಎನ್ನಯ ಜಯ ಸಿರಿಯು ಜಂಗುಳವ ಜಾರಿದರೆ ಆದರಿಸುವವರಾರು?
ಓ ಸಂಜಯ,
ಆದರಿಸುವವರಾರು?
ಆದರಿಸುವವರ್ಯಾರು? ಓ ಸಂಜಯ
ಆದರಿಸುವವರ್ಯಾರು? ವಿಧಿ ಬರೆದ ಆದಿ ಅಕ್ಷರಗೆ, ವಿಧಿ ಬರೆದ ಆದಿ ಅಕ್ಷರಗೆ ಪ್ರತಿಕೂಲಾದಿಗಳುಂಟೆ ಉಂಟೆ ವಿಧಿ ಬರೆದಾದಿಯಕ್ಷರಗಿಂದು ಪ್ರತಿಕೂಲಾದಿಗಳುಂಟೆ ಎನ್ನುದ ಕಂಬನೀದುಂಬಿ ಉಸುರಿಡಲು ಆದಡೆಲೆ ಸಂಜಯನೆ ನೀ ಕೇಳು. ಆ ಆ ಆ
ನಾನು ಜನ್ಮ ಜನ್ಮಾಂತರದಲ್ಲಿ ಮಾಡಿದ ಸುಕೃತ ಸ್ವರೂಪವೋ ಎನ್ನುವಂತಿರುವ ವನವೊಂದರಲ್ಲಿ ಹಸಿರು ಹೂವು ಹಣ್ಣು ಇರುವ ಕಾಲಾವಧಿಯಲ್ಲಿ ಇಂದುಗೈದಂತಹ ಉದೋ ದುಷ್ಕೃತ ಎನ್ನುವಂತ ಕೈ ಛಳಾಯಿಸಿ ಆ ವನ ಪ್ರದೇಶವನ್ನು ಸುಟ್ಟು ಶೀಕರಿಗೊಳಿಸಿದ ಕಾಲ. ಅಲ್ಲಿ ಅದುವರೆಗೆ ತಂಗಿದಂತ ಕೋಟಿ ಕೋಟಿ ಜೀವಜಂತುಗಳು, ಶ್ವಾಪದಗಳು ಆ ಸ್ಥಳವನ್ನು ಬಿಟ್ಟು ದೂರಾಗಿ ಹೋಗುವುದಿಲ್ಲವೇ? ಹಾಗೆ ಈ ಸುಯೋಧನನಲ್ಲಿ ಪುಣ್ಯದ ಸೆಲೆ ಇರುವವರಿಗೆ ಬಂಧು ಬಾಂಧವರು, ಒಡನಾಡಿಗಳು, ಪುರದ ಪ್ರಮುಖರು ಎಲ್ಲವರು ನನ್ನ ಸನಿಹದಲ್ಲಿದ್ದರು, ನನ್ನನ್ನು ಆರಾಧಿಸುತ್ತಿದ್ದರು, ನನ್ನನ್ನು ಆದರಿಸುತ್ತಿದ್ದರು. ಅದೇ ಇಂದು ಪುಣ್ಯದ ಸೆಲೆ ಬತ್ತಿ ಹೋದಂತ ಸಮಯ. ನನ್ನವರೆನ್ನುವರು ಯಾರೂ ಇಲ್ಲ ಸಂಜಯ. ಎಲ್ಲ ನನ್ನಿಂದ ದೂರ ದೂರಾಗಿ ಯಮನೂರನ್ನ ಸೇರಿಬಿಟ್ಟಿದ್ದಾರೆ, ಯಮನೂರನ್ನ ಸೇರಿಬಿಟ್ಟಿದ್ದಾರೆ. ಇಂದು ನನ್ನ ಆಪ್ತರು ಎನ್ನುವ ನೀನೊಬ್ಬನಲ್ಲದೆ ಮತ್ತೆ ನನಗೆ ಯಾರಿದ್ದಾರೆ ಸಂಜಯ, ನನಗೆ ಯಾರಿದ್ದಾರೆ? ಹಸ್ತಿನಾವತಿಯ ನನ್ನ ಕೈಯ ಅಂಕೆಯ ಆ ಸಾಮ್ರಾಜ್ಯ ಲಕ್ಷ್ಮಿ ನನ್ನ ಅಂಕೆಯನ್ನ, ನನ್ನ ಹಿಡಿತವನ್ನ ತಪ್ಪಿಸಿಕೊಂಡು ಅದು ಅದು ಪಾಂಡವರ ಅಂಕವನ್ನ ಸೇರುತ್ತಿದ್ದಾಳೆ ಸಂಜಯ. ಈ ಕಾಲದಲ್ಲಿ ನನ್ನನ್ನು ಕರೆಯುವರು ಯಾರಿದ್ದಾರೆ, ಆದರಿಸುವವರು ಯಾರಿದ್ದಾರೆ ಸಂಜಯ?
ಪ್ರಭು,
ಹಾಗಿದ್ದರೆ ಇಷ್ಟೆಲ್ಲ ಅನರ್ಥ ಪರಂಪರೆಗೆ ಕಾರಣ ಏನು? ಹಸ್ತಿನಾವತಿ ಇಂದು ಕೇವಲ ಮಸಣಕಟ್ಟೆಯಾಗಿರುವುದಕ್ಕೆ ಕಾರಣವೇನು? ಕೋಟಿ ಕೋಟಿ ನನ್ನವರು ಹೀಗೆ ಹೆಣವಾಗಿ ಉರುಳಿ ಹೋಗಿರುವುದಕ್ಕೆ ಕಾರಣವೇನು? ತರ್ಕಿಸಿದ್ದೇನೆ, ನಿರ್ಧಾರಕ್ಕೂ ಬಂದಿದ್ದೇನೆ ಸಂಜಯ.
ಏನದು? ಯಾವುದು ಯಾವುದದು?
ಎಲ್ಲದಕ್ಕೂ ವಿಧಿಯಲ್ಲದೆ ಮತ್ತೆ ಏನೂ ಇಲ್ಲ. ಪ್ರಶ್ನೆಯನ್ನು ಹಾಕಿಕೊಂಡಿದ್ದೇನೆ. ನನ್ನ ಮಂದಬುದ್ಧಿಯಿಂದ ಹೀಗಾಯಿತೋ ಅಲ್ಲ, ಪಾಂಡವರ ಆ ದೈವದ ಕೃಪೆಯೋ ಎನ್ನುವುದಾಗಿ ನನಗೆ ಉತ್ತರ ಬಂದಿದ್ದು ದೈವದ ಕೃಪೆಯಿಂದಲಾಗಿ ಪಾಂಡವರಿಗೆ ವಿಜಯವಾಯಿತು ಎನ್ನುವುದಾಗಿ.
ಹಾ, ಯಾವುದು?
ಯಾಕೆ ಅಂತಂದ್ರೆ ಪಾಂಡವರಿಗಿಂತ ನಾಲ್ಕು ಅಕ್ಷೋಹಿಣಿ ಸೈನ್ಯ ನನ್ನಲ್ಲಿ ಹೆಚ್ಚುವರಿಯಾಗಿ ಉಂಟು.
ಹ್ಮ್ ಹೌದು,
ಪಾಂಡವರದ್ದು ಕೇವಲ ಏಳು ಅಕ್ಷೋಹಿಣಿಯ ಸೈನ್ಯವಾದರೆ ಹನ್ನೊಂದು ಅಕ್ಷೋಹಿಣಿಯ ಸೈನ್ಯ.
ನಮ್ಮದು ಖಂಡಿತ.
ಹೀಗೆ ಬಲವಿದೆ, ಬೌದ್ಧಿಕವಾದ ಸಾಮರ್ಥ್ಯವಿದೆ.
ಹಾ ಹಾ
ಹೀಗಿದ್ದೂ ಕೂಡ ಪಾಂಡವರಿಗೆ ಜಯವಾಯಿತಾದ್ರೆ ಅದಕ್ಕೆ ಆ ದೈವದ ಕೃಪೆಯಲ್ಲದೆ ಮತ್ತಿನ್ನೇನು ಸಂಜಯ.
ಹಾ ಹಾ
ಒಟ್ಟಿನಲ್ಲಿ ಈ ದುರ್ಘಟನೆಗಳಿಗೆಲ್ಲ ಆ ವಿಧಿ ಹೀಗಾಗಬೇಕು ಸುಯೋಧನ ಬದುಕಿನಲ್ಲಿ ಎನ್ನುವುದಾಗಿ ಹಣೆಯಲ್ಲಿ ಬರೆದಿದ್ರೆ ಅದನ್ನು ತಪ್ಪಿಸಿಕೊಳ್ಳಿಕ್ಕೆ ನಾನು ಯಾರು ಸಂಜಯ?
ಹಾ
ಒಟ್ಟಿನಲ್ಲಿ ದೈವೇಚ್ಛೆಯಂತೆ ಎಲ್ಲ ನಡೆದು ಹೋಯಿತು, ಎಲ್ಲ ನಡೆದು ಹೋಯಿತು ಸಂಜಯ.
ಯಾಕೆಂದು ಈ ನಡೆ ಬದಲಾಯಿತು ಎಂದು ನನಗರ್ಥ ಆಗುವುದು. ಯಾಕೆಂದರೆ ನಾನು ನೆಲಕ್ಕಿರುವನಲ್ಲ ಛಲಕ್ಕಿರುವನೆಂದು ಸಾರಿದವನು. ಕೃಷ್ಣ ಸಂಧಾನಕ್ಕೆಂದು ಬಂದಂತಹ ಕಾಲದಲ್ಲಿ ಎಲೆ ಮೂರುವಂತ ಕಾಲಾಲಿಸೈ ಭೂಪರ ನೆರಹಿ ಕುರುಮಂಡಲಕ್ಕೆ ಸಮರಕ್ಕೆ ಸನ್ನಹವಾಗಿ ಬರಲಿ ಪಾಂಡವರು. ಕಲಹದಲ್ಲಿ ನಿಂದಡಿಯುಳೆನ್ನಯ ತಲೆಯ ನೊಯ್ದೆ ಸಮರ್ಪಿಸಿದೆ ಎಂದು ಹೇಳಿದ ಛಲಲಂಕ ಚಕ್ರೇಶ್ವರ ನೀನು ಛುರಕ್ಕೆ ಬೆದರುವನಲ್ಲ ರಿಪುಗಳ, ಅರಸಿ ಕೊಡುವವನಲ್ಲ ರಾಜ್ಯವ. ನಿನ್ನ ಸತ್ವ ಏನು ಎಷ್ಟು ಎಂಬುದನ್ನು ನೋಡುತ್ತೇನೆ. ದೈವ ಶಕ್ತಿಗಿಂತ ಮನುಷ್ಯ ಶಕ್ತಿ ಮೇಲೆಂಬುದನ್ನು ತೋರಿಸಿಕೊಡುತ್ತೇನೆ ಎಂದು ಹೇಳಿದ ನಿನ್ನ ನುಡಿ, ನಿನ್ನ ನಡೆ ಬದಲಾಯಿತು.
ಸಂಜಯ,
ವಿಧಿ ವಿಧಿ ಅಂತ ಹೇಳುತ್ತಿರುವ ಇದಕ್ಕೆ ನಿನ್ನ ಕೊಟ್ಟ ಕೊನೆಯ ನಿರ್ಧಾರ ಏನು ಅಂತ ಪ್ರಶ್ನಿಸಿದರೆ ಪ್ರಭು,
ಸಂಜಯ, ಸಂಜಯ, ನಡೆದು ಹೋದಂತಹ ಘಟನಾವಳಿಗಳ ವಿಷಯದಲ್ಲಿ ಮಾತ್ರ ವಿಧಿಯಿಂದ ಹೀಗಾಯಿತು ಅಂತ ಹೇಳಿದರೆ ವಿನಃ ಮುಂದೆ ಮಾಡಲಿಕ್ಕಿರುವಂತಹ ಕಾರ್ಯಭಾಗದ ವಿಷಯದಲ್ಲಿ ವಿಧಿಯ ಮೇಲೆ ಭಾರವನ್ನು ಹಾಕಿ ಕೈ ಕಟ್ಟಿ ಕೂತುಕೊಳ್ಳುವ ನಿಷ್ಕ್ರಿಯ ವ್ಯಕ್ತಿ ಸುಯೋಧನನಲ್ಲ.
ಆ
ಇಂದಿನ ಯಾವತ್ತೂ ನನ್ನ ನಡೆಯಲ್ಲಿ ನುಡಿ ಉಂಟು, ಮೌನದಲ್ಲಿ ಮಾತುಂಟು. ಅದನ್ನೇ ಒಡೆದು ಹೇಳುತ್ತೇನೆ ಕೇಳಿ.
ಎಲವೋ ಸಂಜಯ ಕೇಳು, ಎಲವೋ ಸಂಜಯ ಕೇಳು, ಏನೋ ಬೇಳಲಿ ನಿನಗೆ, ಏನೋ ಬೇಳಲಿ ನಿನಗೆ.
ಪಾಂಡು ತನಯನನು ನಾಳೆ.
ಸಂಜಯ, ಇಂದೊಂದು ದಿವಸ ಕಳೆದು ನಾಳೆ ಉದಯವಾಯಿತಾದ್ರೆ ಆ ನನ್ನ ವಿರೋಧಿಗಳ ಪಾಂಡವರ ತಲೆಯನ್ನು ಒಡೆದು ಬಿಡುತ್ತೇನೆ.
ಪ್ರಭು,
ನಿಷ್ಪಾಂಡವ ಪೃಥ್ವಿ, ನಿಷ್ಪಾಂಡವ ಪೃಥ್ವಿ.
ಪ್ರಭು, ಅದು ಅಷ್ಟು ಸುಲಭವಲ್ಲ.
ಹಾ,
ಮದ್ಯಪಾಂಡವರೆನಿಸುತ್ತಾ ಪಾಶುಪತಾಸ್ತ್ರವನ್ನು ಪಡೆದಂತಹ ಅರ್ಜುನ ಇನ್ನೂ ಜೀವಂತವಾಗಿದ್ದಾನೆ ಪ್ರಭು.
ನರ.
ನಳನ ಶಿರವನ್ನು ಒಡೆದು ಕಂಕಣ ಕೊಡುವೆ.